ಅಣ್ಣ, ನನಗೆ ಆಶೀರ್ವಾದ ಮಾಡಿ. ನಿಮ್ಮ ಶ್ರಮದಿಂದ ನನಗೆ ಪೊಲೀಸ್ ಕೆಲಸ ಸಿಕ್ಕಿರುವುದು.
ಎದ್ದೇಳು ರವಿಕಾಂತ. ನಮ್ಮ ಶ್ರಮ ಅನ್ನುವುದಕ್ಕಿಂತ ನಮ್ಮ ತಂದೆ ತಾಯಿಗಳ ಮಾಡಿದ ಪುಣ್ಯದಿಂದ ಅನ್ಯಾಯ ಧರ್ಮವನ್ನು ಮಟ್ಟ ಹಾಕಿ ನ್ಯಾಯ ರಕ್ಷಿಸಲು ಅವಕಾಶ ಒದಗಿ ಬಂದಿದೆ. ಕಾನೂನು ದುರುಪಯೋಗ ಪಡೆದುಕೊಳ್ಳದೆ ಖಡಕ್ ಪೊಲೀಸ್ ಆಫೀಸರ್ ಆಗಿ ಈ ನಾಡ ಸೇವೆ ಮಾಡುವ ರವಿಕಾಂತ.
ಆಯ್ತಣ್ಣ, ನಿನ್ನ ಇಷ್ಟದಂತೆ ನಡೆಯುತ್ತೇನೆ. ಅಪರಾಧ ಮಾಡಿ ನಿರಪರಾಧಿಗಳಂತ ನಿರ್ಭಯದಿಂದ ಮೆರೆಯುತ್ತಿರುವ ನಯವಂಚಕರಿಗೆ ಬೇಡಿ ತೊಡಿಸಿ ನ್ಯಾಯಕ್ಕಾಗಿ ಹೋರಾಡೋದು ನನ್ನ ಕಾರ್ಯ ಅಣ್ಣ.
ರವಿಕಾಂತ, ನ್ಯಾಯ ನಿಷ್ಠೆಯಿಂದ ಈ ನಾಡಿನ ಸೇವೆಯನ್ನು ಮಾಡಲು ಬಿಡುವುದಿಲ್ಲ ಇಲ್ಲಿನ ರಾವಣರು. ಅಷ್ಟೇ ಏಕೆ ರವಿಕಾಂತ, ಹಳ್ಳಿಗಳ ಸಂಪತ್ತನ್ನೆಲ್ಲ ಲೂಟಿ ಮಾಡಿ ದಿಲ್ಲಿಯಲ್ಲಿ ಕುಳಿತು ದರ್ಬಾರ್ ನಡೆಸಿ ಮಜಾ ಮಾಡಿ ಮೇಲೆ ನಾ ನಿಯತ್ತಿನ ರಾಜಕಾರಣಿಗಳು ಎಂದು ತೋರಿಸಿಕೊಳ್ಳುತ್ತಿರಲ್ಲ, ಅಂತ ಬಂಡ ರಾಜಭಕ್ಷಕರು ನಿನ್ ಧರಿಸಿದ ಕಾಕೆ ಬಟ್ಟೆಯನ್ನು ಕಂಡು ಎದರಿ ನಿನ್ನ ಕಾಲ್ ಕೆಳಗಡೆ ಬಂದು ಬೀಳಬೇಕು. ಆಗಲೇ ನೀನು ಕಾಕಿ ಧರಿಸಿದ್ದಕ್ಕೂ ಸಾರ್ಥಕ ರವಿಕಾಂತ.
ಭಾರತಾಂಬೆ ಉದರದಲ್ಲಿ ಜನಸಿ ಪಾಕಿಸ್ತಾನ ಎಂಬ ಭಯೋತ್ಪಾದಕರನ್ನು ಕುಮ್ಮಕ್ಕು ನೀಡುವ ತಾಯಿಗಂಡರನ್ನು ಕಂಡ ಕಂಡಲ್ಲಿ ಎನ್ಕೌಂಟರ್ ಮಾಡೋದೇ ರವಿಕಾಂತನ ಸ್ಪೆಷಾಲಿಟಿ. ಪಾಪದ ಹಣ ತಿಂದು ತೇಗಿ ರಾಜಕೀಯ ಕದಿಮರನ್ನು ಕಟ್ಟಿ ಹಾಕಿ ಈ ಧರ್ಮದ ನೆಲದಲ್ಲಿ ಶಾಂತಿಯನ್ನು ನೆಲೆಸುವಂತೆ ಮಾಡುವುದೇ ನನ್ನ ಕಾರ್ಯ ಅಣ್ಣ.
ಈಗ ಬಂದಿನಪ್ಪ ಮೈದನ.
ಹೌದತ್ತಿಗೆ, ಈಗ ತಾನೇ ಬಂದಿದ್ದೇನೆ.
ಮೈದನ, ಈ ನಿನ್ನ ಅತ್ತೆಗೆ ಒಂದು ಕಿವಿ ಮಾತಪ್ಪ.
ಅದೇನು ಹೇಳು ಅತ್ತಿಗೆಮ್ಮ.
ಬುದ್ಧಿ ಇರುವನು ಯುದ್ಧ ಗೆಲ್ಲುತ್ತಾನೆ, ಒಳ್ಳೆ ಗುಣ ಇರುವನು ಒಳ್ಳೆಯವರ ಮನಸ್ಸು ಗೆಲ್ಲುತ್ತಾನೆ. ಹಾಗೆ ನಿಷ್ಠಾವಂತ ಅಧಿಕಾರಿಯಾಗಿ ಒಳ್ಳೆ ನ್ಯಾಯಕ್ಕಾಗಿ ನೀನು ಜೀವನವನ್ನೇ ಮುಡುಪಾಗಿಟ್ಟು ಒಳ್ಳೆಯವರಿಗೆ ಒಳ್ಳೆಯದನ್ನೇ ಮಾಡ್ಬೇಕಪ್ಪ. ಅದು ಅಲ್ಲದೆ ಈ ಕಾಕಿ ಬಟ್ಟೆಯನ್ನು ಧರಿಸಿಕೊಂಡು ಬಂದು ಈ ಜನಗಳು ಎಷ್ಟೊಂದು ನಿನಗೆ ಕಣ್ಣು ದೃಷ್ಟಿ ಬಿಟ್ಟಿದ್ದಾರೋ ಏನೋ. ಬಾರಪ್ಪ, ನಿನಗೆ ನೆದರು ತೆಗಿತೇನೆ.
ಆಯ್ತು, ನಡೆ ಅತ್ತಿಗೆಮ್ಮ.
ಹೇಗಾದ್ರೂ ಮಾಡಿ ನೀವು ನನ್ನ ಜೀವ ಉಳಿಸಲೇಬೇಕು ಇವಾಗ.
ಯಾರಮ್ಮ ನೀನು? ನಿನ್ನ ಜೀವ ಉಳಿಸಬೇಕೆಂದು ಕೇಳಿಕೊಳ್ಳುತ್ತಿರುವೆ, ಆದರೆ ನೀನು ಯಾರನ್ನೋದೇ ನನಗೆ ಗೊತ್ತಿಲ್ಲ.
ನೋಡಿ, ನಾನು ಈ ಊರಿನ ಉಗ್ರಗೌಡನ ಸೊಸೆ. ನನ್ನ ಹೆಸರು ದೇವಿಕಾ ಅಂತ. ಅಂದ ಹಾಗೆ ನನಗೆ ಇಷ್ಟವಾದ ಹುಡುಗನ ಜೊತೆ ಮದುವೆ ಆಗ್ಬೇಕೆನ್ನುವುದೇ ನನ್ನ ಆಸೆ. ಆದ್ರೆ ನಾನು ನಿಮ್ಮ ತಮ್ಮನನ್ನು ಇಷ್ಟಪಡ್ತಾ ಇದ್ದೇನೆ. ನನ್ನ ಮಾವ ಬೇರೆಯವರಿಗೆ ಕೊಟ್ಟು ನನ್ನನ್ನು ಮದುವೆ ಮಾಡ್ತಾ ಇದ್ದಾನೆ. ಅದಕ್ಕೆ ಮನೆ ಬಿಟ್ಟು ನಾನು ಇಲ್ಲಿಗೆ ಓಡಿ ಬಂದೆ ಇವಾಗ.
ನಿಮ್ಮ ಮಾವನವರು ನಿನ್ನ ಮದುವೆ ಮಾಡಿದರೆ ನಮ್ಮ ಮನೆಗೆ ಬಂದಿರುವೆ. ಆದರೆ ನೀ ಹೇಳುತ್ತಿರುವುದು ನಿಗೂಢವಾಗಿದೆ. ಅಷ್ಟಕ್ಕೂ ನನಗ್ಯಾಕೆ ಈ ವಿಷಯ ಹೇಳ್ತೀರಮ್ಮ?
ಯಾಕೆಂದ್ರೆ ನಿಮ್ಮ ಬಳಿ ನಾನು ಒಂದು ಮಾತು ಕೇಳುವುದಕ್ಕೆ ಬಂದಿದ್ದೇನೆ ಇವಾಗ. ನಿಮ್ಮ ತಮ್ಮ ಇದ್ದಾನಲ್ಲ ರವಿಕಾಂತ, ಅವನನ್ನು ಇಷ್ಟಪಟ್ಟು ಪ್ರೀತಿಸ್ತಾ ಇದ್ದೇನೆ ನಾನು. ದಯವಿಟ್ಟು ಅವರೊಂದಿಗೆ ನನ್ನ ಮದುವೆ ಮಾಡಿ ಅಂತ ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ ನಾನಿವಾಗ.
ಅಂದರೆ ನನ್ನ ತಮ್ಮ ರವಿಕಾಂತ ನಿನ್ನನ್ನು ಪ್ರೀತಿಸುತ್ತಾನೆ? ರವಿಕಾಂತ, ರವಿಕಾಂತ!
ಬಂದೇನಣ್ಣ. ಓ, ಇವರ್ಯಾರು? ಇದೇನ್ ಮೇಡಮ್, ನೀವಿಲ್ಲಿ?
ಅಂದರೆ ಈ ದೇವಿಕ ಮೊದಲೇ ಗೊತ್ತಿದೆ ಅಂತ ಆಯ್ತು. ಈ ದೇವಿಕ ಹೇಳ್ತಿರೋದು ನಿಜನಾ?
ಯಾರಣ್ಣ ಈ ದೇವಿಕಾ? ಇವಳು ಏನ್ ಹೇಳಿದಳು? ರವಿಕಾಂತನನ್ನು ಏಕೆ ಪ್ರಶ್ನೆ ಮಾಡುತ್ತಿರುವೆ ಅಣ್ಣ?
ಪ್ರಶ್ನೆ ಮಾಡುವ ಕೆಲಸವನ್ನೇ ಮಾಡಿದ್ದಾನಪ್ಪ ಈ ನನ್ನ ತಮ್ಮ. ನಮ್ಮನ್ನು ಕಂಡರೆ ಕೆಂಡ ಕಾರುವ ಆ ಉಗ್ರನ ಸೊಸೆಯನ್ನು ಪ್ರೀತಿ ಮಾಡುತ್ತಿದ್ದಾನಂತೆ.
ಇದೇನು ರವಿಕಾಂತ, ನೀ ಮಾಡುವ ಏಸೆ ಕೃತ್ಯ? ಮೊದಲೇ ಆ ಉಗ್ರಯ್ಯನಿಗೂ ನಮಗೂ ಹಾಗೆ ಬರುವುದಿಲ್ಲ. ಅಂತದ್ರಲ್ಲಿ ನಮ್ಮ ವೈರಿಯ ಸೊಸೆಯನ್ನು ಪ್ರೀತಿಸಲು ಮನಸ್ಸಾದರೂ ಹೇಗೆ ಬಂತು ನಿನಗೆ? ಮದುವೆ ಮಾಡಿಕೊಳ್ಳುತ್ತೇನೆ ಎಂದಿದ್ದರೆ ಸಂಸ್ಕಾರವಂತರ ಮನೆಯಿಂದ ಕನ್ಯೆ ನೋಡಿ ನಿನಗೆ ಮದುವೆ ಮಾಡಿಕೊಡುತ್ತಿದ್ದೆವು. ಅದನ್ನು ಬಿಟ್ಟು ಆ ದುಷ್ಟನ ಮನೆಯನ್ನು ಬಯಸಲು ನಾಚಿಕೆ ಆಗಲಿಲ್ಲ ನಿನಗೆ?
ರೀ, ಸ್ವಲ್ಪ ತಿಳಿಸಿ ವಿಚಾರ ಮಾಡೋರಂತೆ. ಏಕೆ ಗಾಬರಿ ಆಗಿದ್ದೀರಿ? ಈ ರೀತಿ ಚೀರುತ್ತಾ ನಿಂತರೆ ಏನಿದು? ಮೈದುನ, ಏನಪ್ಪ, ರಾತ್ರಿ ಕಂಡ ಬಾವಿಗೆ ಹಗಲು ಬಿದ್ದಂತಾಯ್ತಲ್ಲಪ್ಪ ನೀನ್ ಮಾಡಿದ ಕೆಲಸ.
ಅತ್ತಿಗೆ, ಇದರಲ್ಲಿ ನಂದೇನು ತಪ್ಪಿಲ್ಲ ಅತ್ತಿಗೆ.
ಹೌದಕ್ಕ, ರವಿಕಾಂತ ಹೇಳ್ತಾ ಇರುವ ಮಾತು ನಿಜವಿದೆ. ಯಾಕೆಂದ್ರೆ ಅವನು ತುಂಬಾ ಒಳ್ಳೆಯವನು. ಅವನನ್ನು ಇಷ್ಟಪಟ್ಟು ಪ್ರೀತಿಸಿದ್ದು ನಾನೇ. ಇದರಲ್ಲಿ ಅವನದೇನು ತಪ್ಪಿಲ್ಲ, ತಪ್ಪಿರುವುದೆಲ್ಲ ನಂದೇ. ಅವರನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಮಾವ, ನನಗಿಲ್ಲ. ನೋಡಿ, ಆದಷ್ಟು ಬೇಗನೆ ನಮ್ಮಿಬ್ಬರನ್ನು ಒಂದು ಮಾಡಬೇಕೆನ್ನುವುದೇ ನನ್ನ ಆಸೆ.
ಅಮ್ಮ, ನೀನು ಮೊದಲು ಮನೆಗೆ ನಡಿ, ನಾನು ನಿಮ್ಮ ಮಾವನ ಹತ್ರ ಮಾತನಾಡುತ್ತೇನೆ.
ಇಲ್ಲ, ನಾನು ಮನೆಗೆ ಮಾತ್ರ ಹೋಗೋದಿಲ್ಲ. ಯಾಕೆಂದ್ರೆ ನಾನು ನನ್ನ ಮನೆಗೆ ಹೋದರೆ ನನ್ನ ಮಾವ ಮತ್ತೊಬ್ಬರ ಜೊತೆಗೆ ಮದುವೆ ಫಿಕ್ಸ್ ಮಾಡಿದ್ದಾನೆ. ಇವಾಗ ಅವರೊಂದಿಗೆ ಮನಸ್ಸಿಲ್ಲದವರೊಂದಿಗೆ ನನ್ನನ್ನು ಮದುವೆ ಮಾಡಿ ಕಳಿಸಿಕೊಡ್ತಾ ಇದ್ದಾನೆ. ಯಾಕೆಂದ್ರೆ ಮನಸ್ಸಿಲ್ಲದವರ ಜೊತೆ ಮದುವೆಯಾಗಿ ಸಾಯುವುದಕ್ಕಿಂತ ಈಗಲೇ ನನ್ನ ಪ್ರಾಣವನ್ನು ಕಳೆದುಕೊಳ್ಳದೆ ನಾನು.
ನಿಂತ್ಕೊಳ್ಳಮ್ಮ, ನೀನು ನನ್ನ ತಮ್ಮನನ್ನು ಇಷ್ಟು ಹಚ್ಚಿಕೊಂಡಿ ಅಂತ ನನಗೆ ತಿಳಿದಿರಲಿಲ್ಲ. ಆ ಗುರು, ಇವರಿಬ್ಬರ ಮದುವೆಗೆ ನಿನ್ನ ಅಭಿಪ್ರಾಯ?
ಅಣ್ಣ, ಇಷ್ಟಪಟ್ಟು ಬೆಸೆದ ಎರಡು ಹೃದಯಗಳನ್ನು ಬೇರೆ ಮಾಡುವುದು ಮಹಾಪಾಪ. ಇವರಿಬ್ಬರ ಮದುವೆ ಮಾಡುವುದೇ ಒಳ್ಳೆಯದಣ್ಣ.
ಅಮ್ಮ ಕಾವೇರಿ, ಒಳಗಡೆ ಜಗಲಿ ಮೇಲೆ, ದೇವರ ಜಗಲಿ ಮೇಲೆ ಅರಿಶಿನ ದಾರ ಇದೆ, ತೆಗೆದುಕೊಂಡು ಬರಮ್ಮ.
ಆಯ್ತು ಬಾವ.
ಅಣ್ಣ, ತಮ್ಮನ ಮದುವೆಗೆ ಆಚಾರ್ಯರನ್ನು ಕರೆದಿದ್ದೇವೆ, ಅವರು ಬರ್ತಾ ಇದ್ದಾರೆ.
ಕಾವೇರಿ, ಹಾ, ಆಚಾರ್ಯ ಇದ್ದ ಬರ್ತಂತೆ ಕಾಣ್ತಾ ಇದೆ. ಬನ್ನಿ ಬನ್ನಿ ಆಚಾರ್ಯರೇ, ಒಳ್ಳೆ ಕಾಲಕ್ಕೆ ಬಂದ ಅಂತಾಯ್ತು. ಈ ನಮ್ಮ ತಮ್ಮನ ಮದುವೆ ಮಾಡಿ.
ಏನಪ್ಪ ರಾಮಪ್ಪ, ಈಗ ನೆನಪಾದ್ವಿ ನಾವು.
ಅಮ್ಮ ಕಾವೇರಿ, ಹೂವಿನಾರ ಕೊಡಮ್ಮ ಅವ್ರ ಕೈಯಲ್ಲಿ.
ಹಾರ ಹಾಕಮ್ಮ.
ಕಟ್ಟಿಸು ಮಾವ, ನನ್ನ ಕೊರಳಿಗೆ ತಾಳಿ ಕಟ್ಟಿಸು. ಕಟ್ಟಿದ ನಂತರ ಈ ಮನೆಗೆ ಬಂದು ನಾನು ಸೇಡು ತೀರಿಸಿಕೊಳ್ಳಲಿಲ್ಲ, ಉಗ್ರನ ಸೊಸೆ ದೇವಿಕಾನೇ ಅಲ್ಲ.
ಹಾ ಮೈದನ, ನೋಡಪ್ಪ, ಅರಿಶಿನ ದಾರವನ್ನು ಕಟ್ಟಿಬಿಡು.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಶುಭಕ್ಕೆ. ಏನಪ್ಪ ರವಿಕಾಂತ, ಫಸ್ಟ್ ನೈಟ್ಗೆಲ್ಲ ರೆಡಿ ಆಗೈತೆ ಅಲ್ಲ? ನೀನ್ ಅದನ್ನ ಬಿಡಪ್ಪ, ಈಗ ಒಂದ್ ವರ್ಷ ಐತಿ, ಆ ಫಸ್ಟ್ ನೈಟ್ ಎಲ್ಲ ಬಿಟ್ಬಿಡು. ಅದೇ ಗ್ರಾಚಾರ ಐತಿ, ಬಿಟ್ಬಿಡು ಅದನ್ನೆಲ್ಲ ನೀನ್ ಒಂದ್ ವರ್ಷ.
ಅಲ್ಲ ಆಚಾರ್ಯ ಸಾಹೇಬ್ರು ತುಂಬಾ ದೂರದಿಂದ ನಡ್ಕೊಂತ ಬಂದಂತೆ ಕಾಣುತ್ತದೆ. ಹಸುವಾಗಿದ್ದೇನು? ಒಳಗೆ ಊಟ ಇದೆ, ಮಾಡಿ ಹೋಗಿ.
ಹೌದ್ರಿ, ಆಗ್ಲಿದ್ರ ಅದನ್ನ ಕಾಯಕತ್ತೀವಿ ನಾವು. 5,000 ಒಂದ್ ದಕ್ಷಿಣ ಇಡಪ್ಪ, ಮತ್ತೆ ಇಡತ ನಮ್ಮ ಹತ್ರ ಹೇಳಿನಲ್ಲ.
ನೀವು ಫಸ್ಟ್ ಮೊದಲು ಹೊಟ್ಟೆ ಊಟ ಮಾಡಿ, ಆಮೇಲೆ ನಾವು ಕೊಡ್ತೇವೆ ದಕ್ಷಿಣ.
ಆಯ್ತು ಆಯ್ತು ಆಯ್ತು.
ಇದೇನಣ್ಣ ಈ ಸಂತೋಷ ಸಂಭ್ರಮ? ನನ್ನ ತಮ್ಮ ಪೊಲೀಸ್ ಆಗಿದ್ದಕ್ಕೇನು?
ಹೌದಪ್ಪ ಬ್ರಹ್ಮ, ಈ ಶುಭ ಕಾರ್ಯದಲ್ಲಿ ಈ ಮನೆಗೆ ಒಂದು ಸಂಭ್ರಮ ನಡೆಯಿತು.
ಯಾವ ಸಂಭ್ರಮ ಅಣ್ಣ? ಏಕೆ ದೇವಿಕಾ ನಮ್ಮ ಮನೆಗೆ ಬಂದಿರುವೆ?
ಹಾಗೆ ಬಂದಿಲ್ಲ ಮಾವ, ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ ನಾನು.
ಇದೇನಣ್ಣ ಇದು ಹೇಳುತ್ತಿರುವುದು?
ದೇವಿಕಾ ಹೇಳುತ್ತಿರುವುದು ನಿಜ ಬ್ರಹ್ಮ. ದೇವಿಕಾ ರವಿಕಾಂತ್ ಇಬ್ಬರು ಪ್ರೀತಿಸುತ್ತಿದ್ದರು. ಅವರ ಪ್ರೀತಿ ಬಾಂಧವ್ಯಕ್ಕೆ ತಿರುಗಿ ಮನೆಯ ಬಾಗಿಲುವರೆಗೆ ಬರಬೇಕಾಯಿತು. ಅದಕ್ಕೋಸ್ಕರ ಅವರಿಬ್ಬರ ಮದುವೆ ಮಾಡಿದೆವು ಬ್ರಹ್ಮ.
ಇದೇನು ಹೇಳ್ತಿರುವೆ ಅಣ್ಣ? ಬೇವಿನ ಸಸಿಯ ತಂದು ಮಾವಿನ ತೋಟದಲ್ಲಿ ನಟ್ಟರೆ ಮಾವಿನ ಹಣ್ಣೆ ಕೊಡುವುದು. ಬೇವಿನ ಸಸಿ ಬೇವಿನ ಹಣ್ಣೆ ಕೊಡ್ತದೆ ವಿನಃ ಮಾವಿನ ಹಣ್ಣಲ್ಲ.
ಮಾವನವರೇ, ನೀವು ನನ್ನ ಬಗ್ಗೆ ತುಂಬಾ ತಪ್ಪಾಗಿ ತಿಳಿದುಕೊಂಡಿದ್ದೀರಾ. ಯಾಕೆಂದ್ರೆ ಅಂದು ಹೇಳಿದ ಮಾತು ಆ ರೀತಿ ನಾನು ದೇವಿಕಾ ಅಲ್ಲ. ಇವಾಗ ನಿಮ್ಮ ಮಾತಿನಂತೆ ನಾನು ಚೇಂಜ್ ಆಗ್ಬಿಟ್ಟಿದ್ದೇನೆ. ನೋಡು, ಈ ಮನೆಗೆ ನಾನು ಬರ್ಬೇಕಾದ್ರೆ ನಿಮ್ಮ ತಮ್ಮನ ಮಡದಿಯಾಗಿ ಈ ಮನೆಗೆ ಸೇರ್ಕೊಂಡಿದ್ದೇನೆ ಅಷ್ಟೇ.
ಹೋಗ್ಲಿ ಬಿಡು ಬ್ರಹ್ಮ.
ಇಷ್ಟು ಬೇಡಿಕೊಂಡರೂ ನಿನ್ನ ವಾದವನ್ನೇ ಮುಂದುವರಿಸುತ್ತಿರುವಲ್ಲ. ಋಣಾಪನ ಅನ್ನೋದು ಆ ದೇವರ ನಿಶ್ಚಯ ಮಾಡಿರ್ತಾನೆ. ಹಾ, ನಡೀರಿ ಹೋಗೋಣ.
ಅಣ್ಣ, ನೀವು ನಡೆಯಿರಿ, ನಾವು ಬರುತ್ತೇವೆ.
ಏನ್ರಿ, ನಿಮ್ಮ ಅಣ್ಣನವರು ಒಳಗೆ ಹೋಗಿ ತುಂಬಾ ಸಮಯವಾಯ್ತು.
ಏನು ದೇವಿಕಾ, ಈಗಲಾದ್ರೂ ಸಂತೋಷವಾಯ್ತೇನು?
ಏನ್ರಿ, ಇಷ್ಟಪಟ್ಟು ನಿಮ್ಮನ್ನು ಮದುವೆ ಆದ ಮೇಲೆ ಸಂತೋಷ ಆಗದೆ ಇರ್ತಾನೆ ನನ್ನ ಮನಸ್ಸಿಗೆ. ಏನ್ರಿ, ಇದೇ ಸಮಯದಲ್ಲಿ ನಾನು ನಿಮಗೆ ಬಿಸಿ ಬಿಸಿ ಹಾಲು ಕಾಸಿ ಕೊಡ್ತಾ ಇದ್ದೀನಿ, ಹಾಯಾಗಿ ಕುಡಿಯುವರಂತೆ ಬನ್ರಿ.
ಆಯ್ತು, ಹಾಗಾದ್ರೆ ಇದೇ ಶುಭ ಸಂತೋಷದಲ್ಲಿ ಒಂದು ಪ್ರೇಮಗೀತೆಯನ್ನು ನುಡಿಸಬಾರದೆ?
ಓಹೋ, ರಾಯರ ಮಾತನ್ನು ಮೀರುವಂತೆ ನಿಮ್ಮ ಸತಿಯಾದವಳು. ಈಗಲೇ ನಿಮ್ಗೋಸ್ಕರ ಹಾಡುವೆ ನಾನು.